ಎಲ್ಲರ ತಂದೆಯ ಹುಡುಕಿ,
ಸೊಲಾಪುರ ಸೊಲಾಪುರ
ರಿಂಗ ರಿಂಗ ಕಿವಿಯನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ.
ಕಣ ಏಸ್ ಮಾಡಿರಿ?
ಕಣ ಈ ಊರನ್ ಒಂದೊಂದ್ ಫಿಗರ್ಗಳು ಭಾರಿ ಕಾಣಕತ್ತಪ್ಪ. ಇಲ್ಲಿ ಹಿಡ್ದ ಸ್ಟಾರ್ಟ್ ಮಾಡ್ತೀನಿ ಕಣಗಳ್ ನಾನು.
ಹಲ್ಲು ಹಚ್ಚಿರೇನ್ರಿ?
ಹಚ್ಚಿನಲ್ಲ.
ಎಸಲ್ಲಿದ್ದೀರಿ?
ಎಸಲಿದ್ದೀನ?
ಓಯ್ ಹಾ
ಸುಮಿರ ಎಸಲಿದ್ದೀನ?
ಹಾಲಾಲ ಹಾಲಾಗ ಹಾಲಾಗ.
ಹಲ್ಲು ತೋರಿಸ್ರಿ, ಹಲ್ಲು ತೋರಿಸ್ರಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದೊಳಗ ಕನುವಾಕಿ. ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದೊಳಗ ಕನುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ, ಎಲ್ಲೆತ ನಿನ್ನ ರಮಣಿ, ಯಾವೂರ ರಾಜನ ಮಗಳನಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿರ ಜನರಾಣಿ, ಎಲ್ಲೆತ ನಿನ್ನ ರಮಣಿ, ಯಾವೂರ ರಾಜನ ಮಗಳನಿ. ಎಲ್ಲೆತ ನಿನ್ನ ರಮಣಿ, ಯಾವೂರ ರಾಜನ ಮಗಳನಿ. ಹುಡುಗಿ ಹಂಗದ ಬೆಳದೀನಿ, ಎಷ್ಟರ ಚಂದರ ದಿಯನಿ. ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ.
ಜಾತ್ರೆಗ ತಿರುಗುನು ಚಂತನಕ, ಜೋಕಲಿ ಆಡುನು ಬೆಳತನಕ, ಕೈ ಮಾಡಿ ಕೇಳಿದ ಕೊಡಿಸತೀನಿ, ನಿನಗ ಜಾತ್ರೆ ಮಾಡಿಸತೀನಿ. ಕರೆ ಹೇಳ ಬರ್ತೀಲ್ಲ ನೀ, ನನಗ ಸಿಗುತ್ತೀಲ್ಲ ನೀ, ಜಾತ್ರೆಗ ಬರ್ತೀಲ್ಲ ನೀ, ಎಲ್ಲರ ಸಿಗತಿ ಹೇಳ ನೀ. ಜಾತ್ರೆಗ ಬರ್ತೀಲ್ಲ ನೀ, ಮಿಸ್ಟೇಕ್ ಮಾಡಬೇಡ ತರತೀನಿ, ಜಾತ್ರೆಗ ಕರಿತೀನಿ ಚಂತನಕ, ಮಿಸ್ಟೇಕ್ ಮಾಡಬೇಡ ಬಾರ ನೀ. ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ.
ಮಾಮ.
ಸಾಕನ ಮತ್ತ ಇನ್ನೊಂದ್ ಒಗಿತೇನ ಮತ್ತ?
ಮಾಮ ಹತ್ತು ಹೋಗುದ್ರ ನಾ ಅಂಜಕ್ಕೆಲ್ಲ ನಾನು.
ಚುನ್ನುಮರಿ ಅನ್ನು,
ಹಂಗಾದ್ರ ಒಂದ್ ಒಗ್ಯಲ್ಲ.
ನನಗಿ
ಚುನ್ನುಮರಿ ಅನ್ನು,
ಚುನ್ಮರಿ ಅನ್ನಂಗಿಲ್ಲ ನಾನು.
ಚುನ್ನುಮರಿ ಅನ್ನು. ನಿಮ್ಮ ಏನ ಮರಿ?
ನೀನ ನಾ ಅಲ್ಲದ.
ಆತ ಆತ್ ನಡಿ.
ಹೋಗಿದ್ ಬೇಡ.
ಹಂಗಾದ್ರ ಒಂದ್ ಒಗ್ಯಲ್ಲ, ಹಂಗಾದ್ರ ಇನ್ನೊಂದ.
ಆ ಹೋಗಿ ಅಂದ್ರ ನಾ ಹೋಗ್ಯಾಕಿನ ಬಿಡಕ್ಕಿಲ್ಲ, ಇನ್ನೊಂದ್ ಹೋಗ್ಯಾ ಹೋಗಾಕಿ ಹೋಗಿ ಅಂದ್ರ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಅಲ್ಲ ಅಲ್ಲ ಏನ್ ನಡಿಬೇಕು ಹೇಳ? ಬರುದ್ರ ನಮ್ಮ ಅವನ ಬಾಗಲಕೋಟೆಗೆ ಇವತ್ತು ಬಂದಿ ನಾನು.
ಹಾ,
ಇವತ್ತಿನ ಹಿಡ್ದ ನಿನ್ನ ಅವನು ನಿನ್ನ ನಿನ್ನ ನನ್ನ ನಿನ್ನ ನಡುವ ಸ್ಟಾರ್ಟ್ ಇದ್ರ ಮುಂದೆ.
ಯಾವಾಗ ನಡ್ದೈತ್ ನಮ್ದು ನಿಂದ ಇನ್ಸ್ಟಾಗ್ರಾಮ್ನಾಗ ಲವ್ ನಡಿಯಲ್ಲ.
ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡ್ಯಾಡಿ ಅನ್ನತಿದ್ದಿ ನಾನ ನಿನ್ನ ಮಜ್ನುವಂತ. ಮದಿವೆಗೆ ಹೊಂಟಿ ಮಂಗಳರ ದಿವಸ ಕರಿಯತಿ ಏನಂತ. ಹೌದಲೆ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
ಆತ್ ಆತ್ ನಡಿ ಮಮ್ಮ ಹೋಗೋಣ.
ನಿಮ್ಮ ಗೂಗಿ.
ಹೇಳ್ದ ತಿಳ್ಕೊಂಡ್ ಹೋಗ್ರ.
ನಡಿ ಹೋಗೋಣ. ಹೋದ ನನ್ನ ಇನ್ಸ್ಟಾಗ್ರಾಮ್ follow ಮಾಡಿರಲ್ಲ ಅಂಬಿಕಾ ದುಂದನಿ? ಮಾಡಿಲ್ಲ? ಏ ಮಾಡ್ರ ತೋರಿ.